ಕಾರ್ಯಕ್ರಮಗಳು ನಾ ಹಿಂದೆ ಕೂಡ ಈ 3 ದಿನಗಳ ಕಾಲ ನಾವು ಕುಳಪ್ಪನವರೆಲ್ಲ ಮುಖಂಡರು ಚರ್ಚೆ ಮಾಡಿ ಈ ಗ್ರಾಮದ ಅಭಿವೃದ್ಧಿಗೆ ಇವತ್ತು ಕೊಡ್ತಕ್ಕಂಥ ಅಡಿಗಲ್ ಸಮಾರಂಭ ಮಾಡ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ವಿ. ಮತ್ತೆ ಮಳೆ ಇರೋದ್ರಿಂದ 2 ದಿನ, ಒಂದು ವಾರ 10 ದಿನ ಪೋಸ್ಟ್ಪೋಂಡ್ ಆಯಿತು. ಮತ್ತೆ ಇದೆಲ್ಲ ಬಂದಿದೆ. ಈ ವಾರದಲ್ಲಿ ನಾವು ಎಲ್ಲ ಮುಖಂಡರುಗಳ ಜೊತೆ ಬರ್ತೇವೆ. ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಇವತ್ತು ಹೆಚ್ಚು ಅನುಕೂಲತೆಯನ್ನು ಮಾಡೋಣ. ಮತ್ತು ಎಲ್ಲ ಮುಖಂಡರು ಹೈಸ್ಕೂಲ್ ಬೇಕಂತ ಕೇಳಿದ್ರಿ, 2-3 ಸತಿ ಬೆಂಗಳೂರಿಗೆ ಬಂದ್ರಿ. ಇವತ್ತು ಹೈಸ್ಕೂಲು ನಿಮಗೆ ಮಾಡಿಕೊಡ್ತಕ್ಕಂಥ ಕೆಲಸ ಇವತ್ತು ನಾವು ಎಲ್ಲ ಜನಪ್ರತಿನಿಧಿಗಳು ಸೇರಿ ಮಾಡಿದ್ದೀವಿ. ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಮಾಡಿದ್ದೀವಿ. ಮತ್ತು ಇನ್ನೊಂದು ಕೆರೆ ತೋರಿಸಿದ್ದೀನಿ ಈಗ, ಅಲ್ಲಿಂದ ಅಲ್ಲಿಗೆ ತುಂಬಿಸ್ರಿ ಅಂತೇಳಿ ಅದನ್ನು ನಾವು ಸ್ವಲ್ಪ ಮಾಡ್ತೀವಿ. ನಮಗೆ ಗ್ಯಾರಂಟಿ ಯೋಜನೆ ನಮ್ಮ ಸರ್ಕಾರ ಕೊಟ್ಟಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿಗೆ ಕುಂಠಿತ ಆಗೈತೆ. ಯಾಕಂದ್ರೆ ನಾವು ಸ್ವಲ್ಪ ಮಾಡ್ತೀವಿ, ನಮಗೆ ಗ್ಯಾರಂಟಿ ಯೋಜನೆ ನಮ್ಮ ಸರ್ಕಾರ ಕೊಟ್ಟಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿಗೆ ಕುಂಠಿತ ಆಗೈತೆ. ಯಾಕಂದ್ರೆ ಪ್ರತಿ ವರ್ಷ ನಾವು 54,000 ಕೋಟಿ, ಇಂದ 9 ತಿಂಗಳಲ್ಲಿ 39,000 ಕೋಟಿ ಮತ್ತು ಈ 5 ವರ್ಷದಲ್ಲಿ 54,000 ಕೋಟಿ ನಮ್ಮ 5 ಗ್ಯಾರಂಟಿ ಯೋಜನೆಗೆ ನೇರವಾಗಿ ಇವತ್ತು ನಿಮ್ಮ ನಿಮ್ಮ ಮನೆ ಅಕೌಂಟಿಗೆ, ಅಂದ್ರೆ ನಿಮ್ಮ ಅಕೌಂಟಿಗೆ ಅಲ್ಲ, ಮನೆಯಲ್ಲಿರ್ತಕ್ಕಂಥ ತಾಯಂದಿರ ಅಕೌಂಟಿಗೆ ನೇರವಾಗಿ ಜಮಾ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಡೆದಿದ್ದಾವೆ. ಆದರೆ ಸ್ವಲ್ಪ ತಡವಾಗಿ ಆಗ್ತಾ ಇದ್ದಾವೆ. ಅದನ್ನು ಕೂಡ.